ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇದು, ಬರೀ ಬಾಂಡ್ಲಿಗಳೇ ತೋರಿಸ್ತಾನೆ ಅನ್ಕೊಬಿಟ್ಟಿರ. ಸೊಸಿ ನೆಟ್ಟೋಗ್ರು ಎಲ್ಲನೂ ನೊಟ್ಟಿ ಎಲ್ಲ ಮುಗ್ದೋಯ್ತು ನೋಡ್ಕೊಳ್ಳಿ. ಇಷ್ಟಕ್ಕೆಲ್ಲ ಸೊಸಿ ನೆಟ್ಟಿದ್ದೀವಿ. ಆದರೆ ಇವೆಲ್ಲ ನೆನ್ನೆ ನೆಟ್ಟಿದ್ದು. ಇನ್ನು ಆ ಕಡೆ ಸೈಡಲ್ಲಿ ಹೊಲ ಐತಲ್ಲ ದೊಡ್ಡದಾಗಿ, ಗ್ರೀನ್ ಗ್ರೀನ್ ಕಾಣ್ತಾ ಇರಬೇಕು, ಅದನ್ನ ನೆಟ್ಟಿತ್ತು ನೋಡ್ಕೊಳ್ಳಿ. ಲವ್ ಮಕ ತಿರ್ಗಿಸೋ ಜೊತೆಲಿ ಇವನು ಅದು ಅರ್ಧಂಬರ್ಧಕ್ಕೆ ಬಂದ.
ಇನ್ನೊಂದಂದ್ರಲ್ಲಿ ನೋಡ್ಲಿ ಅವ್ರವ್ರು.
ಹಾ.
ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ, ನೋಡ್ಕೊಂಡು ನೋಡ್ಕೊಂಡು ಮನ್ಗೋಯ್ತವ್ರೆ.
ಸಬ್ಸ್ಕ್ರೈಬರ್ ಎಂಥ ಜನಕ್ಕೆ ಗೊತ್ತಾ ಬರೋದು? ನಿನ್ಗೆ ಗೊತ್ತಿಲ್ವಾ?
ಯಾರಪ್ಪ?
ಎಂತದ್ ನೇತಾ ಇಡ್ತಿತ್ತಲ್ಲ ಅದು?
ಲಾಡಿ.
ವಾ, ಅದಕ್ಕೆ ಮತ್ತೆ
ಕಟ್ಟ
<laughs> ತಕೋ ಅದಕ್ಕೇನು.
ನೋಡ್ಕೊಳ್ಳಿ, ಕಟ್ಟೋದು ಹೇಳ್ಕೊಡ್ತೀನಿ ಗಾಯ್ಸ್. ಹಿಂಗೆ ಒಂದ್ಸತಿ ಹಿಂಗೆ ಬಿಗಿಬೇಕು. ಆಮೇಲೆ ಹಿಂಗೆ ತಗೊಂಡು ಇದೊಂದು ಇದೊಂದು ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಹಿಂಗೆ ಕಟ್ಟಿದ್ರೆ.
ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟ ಅಂತವ. ಕರ್ಕೊ ಬಂದ್ಬಿಟ್ಟು ಮಳೇಲೆಲ್ಲ ನೆನ್ ಸಾಗೈತಿ ಇವ್ನ. ಇನ್ನೊಬ್ಬ ಪಾಪಿ ಇದ್ದ, ಆ ಪಾಪಿಗೆ ಎಳ್ಕೊ ಬರ್ಬೇಕಾಗಿತ್ತು, ಮಿಸ್ ಆಗವನೆ. ನೆಕ್ಸ್ಟ್ ಸತಿ ಕರ್ಕೊ ಬರ್ತೀನಿ, ನೋಡ್ಕೊಳ್ಳಿ ಅವ್ರಿಗೆಲ್ಲವ.
ತಲೆ ಬೇರೆ ನೋಯ್ತಾ ಕೂತೈತೆ. ತಲೆ ಬೇರೆ ನೋಯ್ತಾ ಇದೆ.
ಏನ್ ಬೇಕಪ್ಪ?
ನಡಿ, ಎಗ್ ರೈಸ್ ಕೊಡ್ಸು, ಸರಿ ಆಯ್ತದೆ.
ಎಗ್ ರೈಸ್ ತಾನೆ, ಅದ್ರ ಮೇಲೆ ಇನ್ನೇನು ಇಲ್ಲಕಂತೆ.
ಎಣ್ಣೆ ಎಣ್ಣೆ.
ತುಣ್ಣೆ ಅದೆಂಥದ್ದು ಇಲ್ಲ.
ಸಾಕ, ಮಂಡಿ ಎಲ್ಲ ನೋವು ಹೊತ್ಕೊಂಡಿದೆ ಕೂತಿ ಕೂತಿನೇ.
ಓ, ಅಷ್ಟೊಂದು ಕೆಲಸ ಏನ್ ಮಾಡ್ದಪ್ಪ? ಬರೀ ಬಂದಾಗ್ಲಿಂದ ಕೂತ್ಕೊಂಡೇ ಇದೆಯಾ?
ಕೂತ್ಕೊಂಡಿದ್ರು ಅದು ಕೆಲಸ ಅಲ್ವಾ ಮನೆ ಕಡೆನೇ.
ನಮ್ಮ ಅಪ್ಪ ಏನು ಇಷ್ಟೊತ್ತಾದ್ರೂ ಬರ್ನಿಲ್ವಲ್ಲ? ಅಯ್ಯೋ, ಬಾ.
ಅಲ್ಲಿ ಹೋದ್ಮೇಲೆ ಬರ್ತದೆ.